ನಮಸ್ತೆ ಸ್ನೇಹಿತರೆ, ಇಂದು ನಾವು Cream, Butter ಮತ್ತು ಘೀ ಪ್ರೊಡಕ್ಷನ್ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಹಾಲನ್ನು ಸಪ್ರೇಷನ್ ಮಾಡಿದ್ರೆ ಅದರಲ್ಲಿ ಹಾಲಿನ ಕೆನೆ ಮತ್ತು ಸ್ಕಿಮ್ ಮಿಲ್ಕ್ ಸಪ್ರೇಟ್ ಆಗುತ್ತೆ. ಅದರಲ್ಲಿ ಸ್ಕಿಮ್ ಮಿಲ್ಕ್ ಸಪ್ರೇಟ್ ಆಗಿರುವಂಥದ್ದನ್ನು ನಾವು ಸ್ಟ್ಯಾಂಡರ್ಡೈಸೇಷನ್ ಪರ್ಪಸ್ಗೆ ಬಳಸ್ಕೋತೀವಿ. ಉತ್ಪಾದನೆಯಾಗುವಂತಹ ಕ್ರೀಮನ್ನು ನಾವು ಸೆಗ್ರಿಗೇಟ್ ಮಾಡಿಕೊಂಡು ಒಂದು ಬ್ಯಾಲೆನ್ಸ್ ಟ್ಯಾಂಕಿಗೆ ಆ ಕ್ರೀಮನ್ನು ತಗೊಳ್ತೀವಿ. ತಗೊಂಡಿರ್ತಕ್ಕಂತಹ ಕ್ರೀಮನ್ನು ನಾವು ಪ್ಯಾಶ್ಚರೀಕರಣವನ್ನು ಮಾಡ್ತಾ ಹೋಗ್ತೀವಿ. ಇಲ್ಲಿ Cream ಪ್ಯಾಶ್ಚರೀಕರಣ ಅಂತ ಅಂದರೆ ಒಂದು ninety to ninety five degree ಸೆಲ್ಸಿಯಸ್ಗೆ ಹದಿನೈದು ಸೆಕೆಂಡ್ಗಳ ಕಾಲ ಹೋಲ್ಡ್ ಮಾಡೋದ್ರ ಮುಖೇನ ಪ್ಯಾಶ್ಚರೀಕರಣವನ್ನು ಮಾಡುವಂಥದ್ದು. ಪ್ಯಾಶ್ಚರೀಕರಣ ಮಾಡಿರ್ತಕ್ಕಂತಹ ಕ್ರೀಮನ್ನು ನಾಲ್ಕರಿಂದ ಆರು ಗಂಟೆಗಳ ಕಾಲ Cream ಏಜಿಂಗ್ ಟ್ಯಾಂಕ್ನಲ್ಲಿ ಸ್ಟೋರ್ ಮಾಡ್ತೀವಿ. ಇಲ್ಲಿ ಸ್ಟೋರ್ ಮಾಡುವಂತಹ ಟೆಂಪರೇಚರ್ ಬಂದು eight to nine degree Celsius ಇರುತ್ತೆ. ನಂತರ ಈ ಕ್ರೀಮನ್ನು ನಾವು ಏನು ಮಾಡ್ತೀವಿ ಅಂತಂದರೆ ಕಂಟಿನ್ಯೂಸ್ ಬಟರ್ ಚರ್ನಿಂಗ್ ಮಷಿನ್ಗೆ Cream ಏಜಿಂಗ್ ಟ್ಯಾಂಕಿಂದ ಪಂಪ್ ಮಾಡ್ತೀವಿ. ಪಂಪ್ ಮಾಡಿದಾಗ ಆ ಕಂಟಿನ್ಯೂಸ್ ಬಟರ್ ಚರ್ನಿಂಗ್ ಮಷೀನಿನಲ್ಲಿ Cream ಇರುವಂಥದ್ದು ಬಟರ್ ಆಗಿ ಮಾರ್ಪಾಡಾಗುತ್ತೆ. ಇಲ್ಲಿ Cream Butter ಆಗಿ ಮಾರ್ಪಾಡುವಂಥ ಟೆಂಪರೇಚರ್ ಬಂದು ಎಂಟರಿಂದ ಹತ್ತು ಡಿಗ್ರಿ ಸೆಲ್ಸಿಯಸ್ ಒಳಗಡೆ ಇರುತ್ತೆ ಆ ಟೆಂಪರೇಚರು. ನೆಕ್ಸ್ಟ್ ಈಗ ಬಟರ್ ಕನ್ವರ್ಟ್ ಆಗುವಂಥ ಸಮಯದಲ್ಲಿ ಬಟರ್ ಮಿಲ್ಕ್ ಕೂಡ ಬರುತ್ತೆ. ಆ ಬಟರ್ ಮಿಲ್ಕನ್ನು ನಾವು ಸೆಗ್ರಿಗೇಟ್ ಮಾಡ್ಕೋತೀವಿ. ಇನ್ನು ಪ್ರಿಪೇರ್ ಆಗಿರ್ತಕ್ಕಂಥ ಬಟರನ್ನು ನಾವು ಬಟರ್ ಮೆಲ್ಟಿಂಗ್ ವ್ಯಾಟ್ಗೆ ಅರವತ್ತರಿಂದ ಅರವತ್ತೈದು ಡಿಗ್ರಿ ಸೆಲ್ಸಿಯಸ್ಗಳ ಟೆಂಪರೇಚರ್ನಲ್ಲಿ ಅದನ್ನು ನಾವು ಹೀಟ್ ಮಾಡಿದಾಗ ಅದು ಬಟರ್ ಏನಾಗುತ್ತೆ ಅಂದರೆ ಕಂಪ್ಲೀಟ್ಲಿ ಇದು ಮೆಲ್ಟ್ ಮೆಲ್ಟೆಡ್ ಆಗುತ್ತೆ. ಮೆಲ್ಟೆಡ್ ಅಂತ ಅಂದರೆ ಸಾಲಿಡ್ ಸ್ಟೇಟಿಂದ ಲಿಕ್ವಿಡ್ ಸ್ಟೇಟ್ಗೆ ಕನ್ವರ್ಟ್ ಆಗುತ್ತೆ. ನಂತರ ಅದನ್ನು ನಾವು ಪ್ರೀ ಸ್ಟ್ರಾಟಿಫಿಕೇಶನ್ ಟ್ಯಾಂಕಿಗೆ ಮೊದಲನೇದಾಗಿ ಏನು ಮಾಡ್ತೀವಿ, ಪಂಪ್ ಮಾಡ್ತೀವಿ. ಪಂಪ್ ಮಾಡಿ ಅಲ್ಲಿಂದ ನಂತರ ಗೀ ಬಾಯ್ಲಿಂಗ್ ಟ್ಯಾಂಕಿಗೆ ಅದನ್ನು ಕಳಿಸ್ತೀವಿ. ಗೀ ಬಾಯ್ಲಿಂಗ್ ಟ್ಯಾಂಕಲ್ಲಿ ನೂರ ಹದಿನೆಂಟರಿಂದ ನೂರ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶತೆಗೆ ನಾವು ಒಂದು ಗಂಟೆಗಳ ಕಾಲ ಹೀಟ್ ಮಾಡೋದ್ರ ಮುಖೇನ ಗೀ ಕಂಪ್ಲೀಟ್ ಆಗಿ ಬಾಯ್ಲ್ ಆಗಿ ಗೀ ಆಗಿ ಅಂದರೆ ಮೆಲ್ಟೆಡ್ ಬಟರ್ ಗೀ ಆಗಿ ಕನ್ವರ್ಟ್ ಆಗುತ್ತೆ. ಕನ್ವರ್ಟ್ ಆಗಿರುವಂಥ ಗೀನ ನಾವು ಏನು ಮಾಡ್ತೀವಿ ಅಂತಂದ್ರೆ ಸೆಟ್ಲಿಂಗ್ ಟ್ಯಾಂಕಿಗೆ ಕಳಿಸ್ತೀವಿ. ಏನಕ್ಕೆ ಅಂತಂದ್ರೆ ಗೀ ರೆಸಿಡ್ಯೂಸ್ ಅಂತ ಅಂದ್ರೆ ಗಷ್ಟ ಅಥವಾ ರೆಸಿಡ್ಯೂ ಅಂತ ಏನಿರುತ್ತೆ ಅದನ್ನ ನಾವು ಏನ್ ಮಾಡ್ತೀವಿ, ಒಂದು ಕಡೆ ಸೆಟ್ಲಿಂಗ್ ಡೌನ್ ಮಾಡ್ತೀವಿ. ಸೆಟ್ಲಿಂಗ್ ಡೌನ್ ಮಾಡಿದ ನಂತರ ಅದು ಗೀ ಕ್ಲಾರಿಫೈಯರ್ ಮುಖೇನ ಅದನ್ನ ನಾವು ಗೀ ಕ್ಲಾರಿಫಿಕೇಶನ್ ಮಾಡ್ತೀವಿ. ಕ್ಲಾರಿಫಿಕೇಶನ್ ಮಾಡಿದ ನಂತರ ನಲವತ್ತರಿಂದ ನಲವತ್ತೈದು ಡಿಗ್ರಿ ಉಷ್ಣಾಂಶತೆಗೆ ಆ ಗೀಯನ್ನು ನಾವು ಕೂಲ್ ಮಾಡ್ತೀವಿ. ಕೂಲ್ ಮಾಡಿ ನಂತರ ಅದನ್ನ ಪ್ಯಾಕಿಂಗ್ ಮಾಡ್ತೀವಿ. ಇನ್ ಪ್ಯಾಕಿಂಗ್ ಅಲ್ಲಿ like P E T jar, bag in box, two hundred M L pouches, five hundred M L pouches, one litre pouches, ಹೀಗೆ ಡಿಫ್ರೆಂಟ್ ಸೈಜಸ್ ಅಲ್ಲಿ ನಾವು ಅದನ್ನ ಪ್ಯಾಕ್ ಮಾಡ್ತಾ ಹೋಗ್ತೀವಿ. Thank you. Please support.